ಈಗ ಇದೇ ನನ್ಗೆ ಒಂದ್ಸರಿ ಕೆರೆಯಿಂದ ತಗೊಬಂದ್ಬಿಡ್ತು, ಹೊತ್ಕೊಬಂದ್ಬಿಡ್ತು
ಕಾಡನೆ ಇವರು ಮಾಡಿದ್ದಾರೆ ಸರ್ ಇದರಲ್ಲಿ,
ಇದಾ ಇದಾ?
ಕೊಂಬಲ್ಲಿ. ಹಾ, ಇದು
ಇವರು ಮಾಡಿದ್ದಾರೆ ಸರ್ ಅದರಲ್ಲಿ
ಹೌದಾ?
ಕೊಂಬಲ್ಲಿ ತಗೊಬಂದು ಇಲ್ಲಿ ಮನೆ ಹತ್ರನೇ ಹಾಕಿತ್ತು.
ಯಾಕೆ ಅಲ್ಲಿ ಸಿಗಾಕೊಂಡ್ಬಿಡ್?
ನಾನು ಅಲ್ಲಿ ನಾನು ಬಿದ್ದು ಸ್ವಲ್ಪ ಖಾಲಿ ಏಟಾಗಿದ್ರಿಂದ ನಾನು ಅಲ್ಲೇ ಇದ್ದೆ. ಆವಾಗ ಇದೇನ್ ಮಾಡೈತೆ, ಯಾರು ಇಲ್ಲ ಅಂದ್ಬಿಟ್ಟು ಅದೇ ತಗೊಬಂದು ಇಲ್ಲಿ ಮನೆ ಹತ್ರ ಹಾಕೈತೆ.
ಕೇಳಿ ಸ್ನೇಹಿತರೆ, ಕೇಳಿದ್ರ ಶರೀಫ್ ಹೇಳಿದ್ರ ಕೇಳಿದ್ರ? ಕೆರೆ ಹತ್ರ ಗಾಯಗೊಂಡು ಬಿದ್ದಿದ್ದಂತ ಆನೆ ಜಮೇದಾರ್ ಶರೀಫ್ನ ಭೀಮಾ ತಾನು ಕೊಂಬಲ್ಲಿ ಎತ್ಕೊಂಡ್ ಬಂದು ಮನೆ ಹತ್ರ ಬಿಟ್ಟು ಹೋಗಿದಾನ್ರಿ. ನೋಡ್ರಿ, ಇದು ಆನೆಗಳ ಮತ್ತು ಮಾನವನ ಸಂಬಂಧಕ್ಕೆ ಸಾಕ್ಷಿ.
ಮಾಡಿದೀವಿ ಸರ್. ಈಗ ನಮ್ಮಲ್ಲೂ ಅಷ್ಟೇ ಈಗ ಹೆಜ್ಜೆ ಗುರುತಲ್ಲಿ ಗೊತ್ತು ಮಾಡ್ತೀವಿ ಸರ್.
2016
ಈಗ ನಮ್ಮಲ್ಲಿ ನಮ್ಮ ಆನೆಗೂ ಹೆಜ್ಜೆಗೂ
ಹೆಜ್ಜೆ ಗುರುತು,
ಹ್ಮ್
ಲದ್ದಿ
ಲದ್ದಿ, ಅದ್ರ ವಾಯ್ಸು ಗೊತ್ತಿರುತ್ತೆ.
ಹ್ಮ್
ನಾವ್ ಅದಕ್ಕೆ ದಿನ ಅದ್ರಲ್ಲೇ ಇರ್ತೀವಲ್ಲ, ಅದರಿಂದ ಗೊತ್ತಾಯ್ತು.
ಸೊ ಲದ್ದಿಲು ಕಂಡು ಹಿಡಿದು ಬಿಡ್ತೀರಾ?
ಲದ್ದಿಲಿ ಕಂಡು ಹಿಡ್ತೀವಿ ಸರ್.
ಹೇಳಿದ್ರಲ್ಲ ಸ್ನೇಹಿತರೆ, ಆನೆ ಲದ್ದಿಲು ಕಂಡು ಹಿಡಿದು ಬಿಡ್ತಾರೆ. ಹೆಜ್ಜೆ ಗುರ್ತಲ್ಲಿ ಏನೋ ಒಂದು ಲದ್ದಿಲ್ ಹೆಂಗ್ ಕಂಡು ಹಿಡಿತೀರ್ರಿ?
ಲದ್ದಿ
ನೋಡಿ, ತಾಯಿಯಿಂದ ಬೇರ್ಪಟ್ಟು ಸಿಕ್ಕಂತ ಮರಿ ಇವತ್ತು ಭೀಮನಾಗಿ ನಮ್ಮ ಮುಂದೆ ನೋಡಿ ನಮ್ಮೆಲ್ಲರಿಗೂ ಹೆಮ್ಮೆ ತರಂಗೆ ನಿಂತಿದೆ.
ಅದು ಭೀಮನ್ ಕಟ್ಟೆಯಲ್ಲಿ ಸಿಕ್ಕಿದ್ರಿಂದ ಅದು ಭೀಮಾ ಅಂತ ಹೆಸರು ಹಾಕಿದ್ದಾರೆ.
ಭೀಮ್ ಅಂತ
ಭೀಮನ್ ಕಟ್ಟೆಯಲ್ಲಿ ಸಿಕ್ಕಿದ್ರಿಂದ ಭೀಮ.
ನಮ್ಮ ಈ ರೇಂಜ್ ಪಕ್ಕದ ರೇಂಜ್ ಅಲ್ಲಿ ಸಿಕ್ಕಿರೋದು ಇದು.
ಇದಾ?
ಆವಾಗ ಆ ರೇಂಜ್ ಆ ಸಿಕ್ಕಿದ ಜಾಗನೂ ಕೂಡ ನಮ್ಮ ಇದಕ್ಕೇನೆ ಸೇರ್ಕೊಂಡಿತ್ತು. ಈಗ ಬೇರೆ ರೇಂಜ್ ಮಾಡಿದ್ದಾರೆ.
ಓಹೋ,
ಮೇಯಕ್ ಬಿಡಲ್ಲ, ತೀಟ್ಲೆ ಮಾಡ್ತಾನೆ ಇರ್ತಾನೆ ಬೇರೆ ಆನೆಗೆಲ್ಲ ತಿನ್ನಕ್ ಕೊಡ್ಲಿ ಅಂತ.
ಹೌದಾ?
ಆಮೇಲೆ ಅದನ್ನ ಮೇಯಕ್ ಬಿಡಲ್ಲ, ಇದು ಮೇಯೋದಿಲ್ಲ. ಆಮೇಲೆ ಸುಮ್ಮನೆ ತಮಾಷೆ ಆಡ್ತಾನೆ ಇರ್ಬೇಕು ಇದ್ರ ಇದು
ಹೌದಾ? ಇನ್ನು ಸ್ವಲ್ಪ ತಮಾಷೆ ಅಂದ್ರೆ ಸ್ವಲ್ಪ ಜೋವಿಯಲ್ ಆನೆ ಇದು.
ತಮಾಷೆ. ಹೌದು ಸರ್. ಸರ್ ಏನಿಲ್ಲ, ಮುಟ್ಟಿ ಸರ್, ಬನ್ನಿ ಸರ್ ಮುಟ್ಟಿ. ಇದ್ರಲ್ಲಿ ಏನು ತೊಂದರೆ ಇಲ್ಲ ಸರ್, ಮುಟ್ಟಿ.
ಅಬ್ಬಾ ಅಬ್ಬಾ ಅಬ್ಬಾ, ನಿಂಗೆ ಏನ್ ಕೊಡ್ಲ, ಏನ್ ಕೊಡ್ಲ ನಿನ್ಗೆ, ಏನ್ ಕೊಡ್ಲ?
ಆರ
ಬಾ ಮೈಸೂರಿಗೆ ಬಾ, ನಿನ್ಗೆ ಬೆಲ್ಲ, ಆಮೇಲೆ ಅಕ್ಕಿ, ಆಮೇಲೆ ಹಿಟ್ಟು, ರಾಗಿ ಎಲ್ಲ ಕೊಡ್ತೀನಿ ಬಾ. ಮೈಸೂರಿಗೆ ಬರ್ತೀಯಲ್ಲ? ಜಾಣ ಮರಿ, ಜಾಣ ಮರಿ, ಜಾಣ ಮರಿ ಕಣ ನೀನು, ಜಾಣ ಜಾಣ ಜಾಣ. ನೋಡಲ್ಲಿ, ಅಲ್ಲೋಡ ಅಲ್ಲೋಡ ಅಲ್ಲೋಡ, ಅಲ್ಲಿ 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 ಅಲ್ಲಿ.
ಅಲ್ಲೋಡು ಅಲ್ಲೋಡು. ಹಾಂ ಬಾದ್ರ
ನನ್ ಮಾತು ಕೇಳ್ಬೇಕಂದ್ರೆ ನಾನ್ ನಿನ್ ಜೊತೆ 2 ವರ್ಷ ಇದ್ರೆ ನೀ ನನ್ ಮಾತು ಕೇಳ್ತೀಯ.
2 ವರ್ಷ ಏನಿಲ್ಲ ಸರ್, ಒಂದು ವಾರ ಇದ್ರೆ ನಿಮ್ಗೆ ಬೇಗ.
ಒಳ್ಳೆ ಹುಡ್ಗ ಭೀಮನ್ ನೋಡ್ರಿ. ಹಾ, ತಾಯಿ ಇಲ್ಲದ ಮಗು ಅಂತ ಕೇಳೇ ನನ್ಗೆ ಒಂಥರ ಫೀಲ್ ಆಗ್ಬಿಡ್ತು.
ಸರ್ ಹ್ಞೂ ಸರಿ, ಇವತ್ತು ನಂಗಾಗನ ಅದಿಗೆ ಬಿಡು.
ಕೈಲಿ ಏನು ತಂದಿಲ್ಲ ಬಿಡು.
ಹ್ಮ್ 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 ಹ್ಮ್
ಬಂದ್ರೆ ಏನೋ ತಂದವ್ರೆ. ನಿಂತಿಲ್ಲ.
ಅದೇ ಚೇಷ್ಟೆ ಚೇಷ್ಟೆ. ಹೌದು, ಹುಡುಗ ಅಲ್ವಾ, ಇನ್ನು ಚೇಷ್ಟೆ ಮಾಡ್ಲೇಬೇಕು. ನಮ್ಮ ವಯಸ್ಸಾಗಿದ್ದಪ್ಪ ನಿಂತಿರ್ತಾನೆ.
ಯಾವುದೇ ಕಾರ್ಯಾಚರಣೆಗೂ ಇವನೇ ಈಗ ಸದ್ಯಕ್ಕೆ ಬಳಸ್ಕೊತಿರೋದು.
ಎಲ್ಲದಕ್ಕೂ ಇವನೇನಾ?
ಎಲ್ಲದಕ್ಕೂ ಇವನೇ ಕಾರ್ಯಾಚರಣೆಗೆಲ್ಲ ಬಳಸ್ಕೊತಿರೋದು.
ಹ್ಮ್ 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 ಎಲ್ಲಾ ಕಾರ್ಯಾಚರಣೆಗೂ ಇವನೇ.
ಎಲ್ಲ ನಿಂತಿರ್ತಾರೆ ಸರ್, ಯಾವ
ಹ್ಮ್ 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 ಹ್ಮ್
ಕಾರ್ಯಾಚರಣೆ ಇಲ್ಲ ಅನ್ನಂಗಿಲ್ಲ.
ಕುಡಿ ಅಂತ.
ಏನ್ ಕೊಟ್ಟಿದ್ ಇವತ್ತು ಮಿಸ್ ಮಾಡ್ಬಿಟ್ಟೆ, ನನ್ಗೆ ಗೊತ್ತಿಲ್ಲ. ನಿನ್ ಹಿಂಗೆಲ್ಲ ಮಾತಾಡ್ಸ್ಬೋದು ಅಂತ ನಮ್ಗೇನಪ್ಪ ಗೊತ್ತು ದೇವ್ರು, ನಮ್ಗ್ ಗೊತ್ತಿಲ್ಲ. ನೀ ಮೈಸೂರಿಗೆ ಬಂದಾಗ ಗ್ಯಾರಂಟಿ ನಿಂಗೆ ಟ್ರೈನಿಂಗ್, ಒಳ್ಳೆ ಊಟ ನಿನ್ಗೆ ಹಾಕ್ಸ್ತೀನಿ ಕಡೆಯಿಂದ. ಸ್ನೇಹಿತರೆ, ಈ ಸರಿ ದಸರಾಕ್ಕೆ ಬಂದು ನಿಮ್ಮೆಲ್ಲರನ್ನ ಕಣ್ಣು ಮನಗಳನ್ನ ತಣಿಸುವಂತ ಮತ್ತೊಬ್ಬ ಆನೆ ನಮ್ಮೆಲ್ಲರ ಹೆಮ್ಮೆಯ ಭೀಮಾ. ನೋಡ್ರಿ, ಹೆಸರು ತಕ್ಕಂಗಿಲ್ವೇನ್ರಿ? ನೋಡ್ರಿ, ಈ ಭೀಮನನ್ನ ನೋಡ್ಕೊಳ್ತಿರ್ತಕ್ಕಂಥ ಭೀಮನ ಗಾಡ್ ಫಾದರ್ ಸರ್ ಗುಂಡಣ್ಣನವರು ಮತ್ತು ನಮ್ಮ ಸ್ನೇಹಿತರಾದಂತ
ಗುಂಡಣ್ಣ
ನಂಜುಂಡಸ್ವಾಮಿ.
ನಂಜುಂಡಸ್ವಾಮಿ ಅವರು. ನಂಜುಂಡಸ್ವಾಮಿ ಅವರು, ನೀವು ಹೋದ ವರ್ಷದ ನನ್ನ ವಿಡಿಯೋ ನೋಡಿದ್ರೆ ಈ ಭೀಮನ್ ಮೇಲೆ ಕೂತ್ಕೊಂಡು ನನ್ನ ದಸರಾದಲ್ಲಿ ಮಾತಾಡ್ಸಿದ್ರು ನಂಜುಂಡಸ್ವಾಮಿ ಅವರು. ಎಂದಿನಂತೆ ನಮ್ಮ ಆನೆ ಜಮೀದಾರ್ ಶರೀಫ್ ಅವರು ನಮ್ಮ ಜೊತೆ ಇದ್ದಾರೆ. ಗುಂಡಣ್ಣವರೇ, ಇದಕ್ಕೆ ಎಷ್ಟು ವರ್ಷ ಈಗ?
ಸರ್, ಈಗ 25.
ಅದಕ್ಕೆ 25 ವರ್ಷ.
ಇದಕ್ಕೆ ಭೀಮನ್ಗೆ 25 ವರ್ಷ.
ಇನ್ನು ಯಂಗ್.
ಹಾಂ,
ನೋಡ್ರಿ, 25 ವರ್ಷ ಭೀಮನ್ಗೆ. ಇದಕ್ಕೇನ್ ಹೇಳ್ಬೋದು, ಇದು 25 ವರ್ಷ ಅಂದ್ರೆ ಪೂರ್ತಿ ಫುಲ್ ಯಂಗ್ ಅಲ್ವಾ ಸರ್? ಹರೆಯ ಉಕ್ಕಿ ಹರಿತಾ ಇದೆ ಅವನಿಗೆ ಅಂತ ಭೀಮನ್ಗೆ ಹೇಳ್ಬೋದು. ಮುಟ್ಬೋದಲ್ವೇನ?
ಮುಟ್ಟಿ ಮುಟ್ಟಿ ಸರ್.
ಏನ್ ಮಾಡಲ್ವೇನು? ನೀವು ಇದಕ್ಕೆ ನೋಡ್ಕೊಳಕ್ ಶುರು ಮಾಡಿ ಎಷ್ಟು ವರ್ಷ ಆಯ್ತು?
ನನಗೆ 5 ವರ್ಷ ಆಯ್ತು ಸರ್.
5 ವರ್ಷ ಆಯ್ತು. ಎಲ್ಲಿದ್ದ ಇವನು ಮುಂಚೆ?
ಇವನು ಮೂರ್ಕಲ್ಲಲ್ಲಿ, ಮೂರ್ಕಲ್ಲಿಂದ ಇಲ್ಲಿಗೆ ಬಂದ.
ಮೂರ್ಕಲ್ಲು. ಹಾ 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 ಇವನ್ನ ಹಿಡ್ದಿದ್ ಯಾರು?
ಇವನ್ನ ಹಿಡ್ದಿದೆ ಸರ್, ಈ ಕುಳರಮ್ಮ ಅಂತ ಒಬ್ರು ಇದ್ದಾರೆ, ಅವ್ರು ನೋಡ್ತಾ ಇದ್ದಿದ್ದು.
ಹಾ ಹಾ
ಇದು ಹಿಡ್ದಿಲ್ಲ.
ಹಿಡ್ದಿಲ್ಲ, ಇದು ಕಾಡಾನೆ ಮರಿ ಸಿಕ್ಕಿ ಸರ್, ಭೀಮನ್
ಹಿಡ್ದಿಲ್ಲ ಇದು.
2000ದಲ್ಲಿ
ಕಟ್ಟೆಯಲ್ಲಿ
ಹಾ
ಈ ತಾಯಿಯಿಂದ ಬೇರ್, ಕಾಡಾನೆ ತಾಯಿಯಿಂದ ಬೇರ್ಪಟ್ಟು
ಸಿಕ್ಕಿದಂತ ಮರಿ.
ಹಾ
ನಮ್ಮ ಇಲಾಖೆಗೆ ಮರಿ ಸಿಗ್ತಿದೆ.
ಅಬ್ಬಬ್ಬಬ್ಬ. ಹಾ ಹಾ ಹಾ
ಆ ಮರಿನ ಮೂರ್ಕಲ್ ತಗೊಂಡೋಗ್ತಾರೆ, ಮೂರ್ಕಲ್ ಕ್ಯಾಂಪಲ್ಲಿ.
ಹಾ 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 ಹ್ಮ್
ಅದರಲ್ಲಿ ರಾಮ ಅಂತ, ಕುಳ್ಳರಾಮ ಅಂತ ಈಗ ದುಬಾರಲ್ಲಿ ಇದ್ದಾರೆ ಅವರು.
ದುಬಾರಲ್ಲಿ ಇದ್ದಾರೆ
ಹ್ಮ್ ಹ್ಮ್
2009ರಲ್ಲಿ ಪರ್ಮನೆಂಟ್ ಆದಾಗ ಅವ್ರನ್ನ ಅಲ್ಲಿಗೆ ಪರ್ಮನೆಂಟ್ ಆಯ್ತು, ಇಲ್ಲಿಗೆ ಬೇರೆ ಮಾತ್ರ ಕೊಟ್ರು.
ಹ್ಮ್ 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 ಹ್ಮ್
ಇಲ್ಲಿ ಬಂದಾಗ ಇವರು ನೋಡ್ಕೋತಾ ಇದ್ದಾರೆ.
ಹ್ಮ್ ಹ್ಮ್ ನೋಡಿ, ತಾಯಿಯಿಂದ ಬೇರ್ಪಟ್ಟು ಸಿಕ್ಕಂತ ಮರಿ ಇವತ್ತು ಭೀಮನಾಗಿ ನಮ್ಮ ಮುಂದೆ ನೋಡಿ ನಮ್ಮೆಲ್ಲರಿಗೂ ಹೆಮ್ಮೆ ತರಂಗೆ ನಿಂತಿದೆ.
ಅದು ಭೀಮನ್ ಕಟ್ಟೆಯಲ್ಲಿ ಸಿಕ್ಕಿದ್ರಿಂದ ಅದು ಭೀಮ ಅಂತ ಹೆಸರು ಹಾಕಿದ್ದಾರೆ.
ಭೀಮ್ ಅಂತ.
ಭೀಮನ್ ಕಟ್ಟೆಯಲ್ಲಿ ಸಿಕ್ಕಿದ್ರಿಂದ ಭೀಮ.
ನಮ್ಮ ಈ ರೇಂಜ್ ಪಕ್ಕದ ರೇಂಜ್ ಅಲ್ಲಿ ಸಿಕ್ಕಿರೋದು ಇದು.
ಇದಾ?
ಆವಾಗ ಆ ರೇಂಜ್ ಆ ಸಿಕ್ಕಿದ ಜಾಗನೂ ಕೂಡ ನಮ್ಮ ಇದಕ್ಕೇನೆ ಸೇರ್ಕೊಂಡಿತ್ತು.
ಹಾ ಹಾ ಓಹೋ.
ಈಗ ಬೇರೆ ರೇಂಜ್ ಮಾಡಿದ್ದಾರೆ.
ಇವನ್ ಹೆಂಗೆ ಈ ಆನೆ?
ಒಳ್ಳೆ ಸಾಧು ಮನ್ಸ, ಸಾಧು, ಫುಲ್ ಸಾಧು.
ಸಾಧುನ ಇವನು? ಈ ಸಾಧು ಆನೆಗೆ ನೀವು ಭೀಮ ಅಂತ ಇಟ್ಬಿಟ್ಟಿದ್ದೀರಲ್ಲ, ಏನು ತಂಟೆ ಮಾಡಲ್ವ ಇವನು?
ಇಲ್ಲ ಇಲ್ಲ, ಯಾರಿಗೇನು ತೊಂದರೆ ಮಾಡಿಲ್ಲ ಇದುವರೆಗೆ.
ಯಾರಿಗೂ ತೊಂದರೆ ಮಾಡಲ್ಲ.
ಇವನು ಇಲ್ಲೇ ಕ್ಯಾಂಪಲ್ಲೇ ಇರ್ತಾನೆ.
ಇಲ್ಲೇ ಕ್ಯಾಂಪಲ್ಲಿ ಇರ್ತಾನೆ ಸರ್.
ಇವನನ್ ಬಿಟ್ಟಾಗ ಈಗ ಹೆಂಗ್ ಯೌವನ ತುಂಬಿ ಹರಿತಾ ಇದೆ ಇವನಿಗೆ. ಬಿಟ್ಟಾಗ ಬೇರೆ ಹೆಣ್ಣಾನೆ ಹಿಂದೆ ಹೊಟ್ಟಗಲ್ವಾ?
ಹೋಯ್ತಾನೆ ಹೋಯ್ತಾನೆ ಹೋಗಿ ಹೋಯ್ತಾನೆ.
ಹೋಯ್ತಾನ.
ಅಂದ್ರೆ ಈಗ ಇಲ್ಲಿರೋ ಬಾಕಿದ ಆನೆಗೆ ಅಭಿಮಾನ ಬಿಟ್ಟು ಬಾಕಿದ ಆನೆಗೆ ಯಾವ್ದಕ್ಕೂ ಇದು ಮಾಡಲ್ಲ.
ಹ ಹ
ಎಲ್ಲ ಸುಮ್ಮನೆ ಅದು ಮೇಯಕ್ ಬಿಡಲ್ಲ, ತೀಟ್ಲೆ ಮಾಡ್ತಾನೆ ಇರ್ತಾನೆ ಬೇರೆ ಆನೆಗೆಲ್ಲ
ಹ ಹಾ ಹಾ ಹಾ.
ಕೊಟ್ಟಿದ್ದಾರೆ.
ತಿನ್ನಕ್ ಕೊಡ್ಲಿ ಅಂತ.
ಹೌದಾ?
ಆಮೇಲೆ ಅದನ್ನ ಮೇಯಕ್ ಬಿಡಲ್ಲ, ಇದು ಮೇಯೋದಿಲ್ಲ.
ಹ
ಆಮೇಲೆ ಸುಮ್ಮನೆ ತಮಾಷೆ ಆಡ್ತಾನೆ ಇರ್ಬೇಕು ಇದ್ರ ಇದು
ಹೌದಾ? ಇನ್ನು ಸ್ವಲ್ಪ ತಮಾಷೆ ಅಂದ್ರೆ ಸ್ವಲ್ಪ ಜೋವಿಯಲ್ ಆನೆ ಇದು.
ತಮಾಷೆ. ಹೌದು ಸರ್.
ನೀವು ಬಿಟ್ಬಿಟ್ ಮೇಲೆ ಅಲ್ಲಿ ಹೊಟ್ಟೋಗಿರ್ತಾನಲ್ಲ, ಹೆಂಗ್ ಕರ್ಕೊಂಡ್ ಬರ್ತೀರಾ?
ಸರ್ ಹೋದ್ರೆ ಬರ್ತಾರೆ ಸರ್, ನಾವು ಬೇಡಿ ಹಾಕಿ ಬಿಡ್ತೇವೆ.
ಹ್ಮ್
ಹೋದ್ರೆ ಅಲ್ಲಿ ಹೋಗಿ ನಮ್ಮ ವಾಯ್ಸ್ ಕೇಳಿದ್ರೆ ವಾಪಸ್ ಬರ್ತಾರೆ. ಅಲ್ಲಿ ಕಾಡಾನೆ ಇದ್ರು ಜೊತೆಲಿ ಇದ್ರು ಬರ್ತಾನೆ.
ಹ್ಮ್.
ಏಯ್ ಅರೆ,
ಈ ಬೇರೆ ಆನೆಗಳು ಇವನ್ಗೆ ಫ್ರೆಂಡ್ಸ್ ಜೊತೆಯಲ್ಲಿ ಇದ್ದ ಅಲ್ಲಿ ಆಗ ಬರ್ಬೇಕು ಅಂತ ಅನ್ಸಲ್ವಲ್ಲ, ಆಗೇನ್ ಮಾಡ್ತೀರಾ?
ಈಗ ಎಣ್ಣಾನೆ ಇದ್ರೆ ಸ್ವಲ್ಪ ಇದು ಮಾಡ್ತಾನೆ, ತೀಟ್ಲೆ ಮಾಡ್ತಾನೆ.
ಹಾ ಹಾ.
ಅಂದ್ರೆ ನಾವು ಸ್ವಲ್ಪ ಬೈದ್ಬಿಟ್ರೆ ಬಂದ್ಬಿಡ್ತಾನೆ ವಾಪಸ್.
ಹೌದಾ?
ಬರ್ತೀನಿ ನೀನು ಅದ್ರ ಜೊತೆಲಿ ಆಟ ಆಡಿದ್ರೆ ನೀನು ಹೊಡಿತೀನಿ ಅಂದ್ರೆ ವಾಪಸ್ ತಿರುಗ್ಬಿಡ್ತದೆ.
ಹೌದಾ? ಓಹೋ ಹೋ ಹೋ ಹೋ. ಅಂದ್ರೆ ಇದನ್ನ ಹೆಣ್ಣಾನೆ ಜೊತೆಗೆ ಹೋಗ್ ಬಿಡಲ್ಲ ನೀವು?
ಬಿಡಲ್ಲ ಸರ್. ಯಾಕಂದ್ರೆ ಬಿಟ್ಟರೆ ಹೊಂಟೋಯ್ತಾನೆ. ಈಗ ಕಾಡಾನೆಗಳು ಜಾಸ್ತಿ, ಮದದಾನೆಗಳು ಜಾಸ್ತಿ ಆಗ್ಬಿಟ್ಟಿದೆ ಇವಾಗ.
ಹಾ.
ಈಗ ನನ್ನೆ ಮೊನ್ನೆ ಎಲ್ಲ ಇಲ್ಲೇ ಬಂದು ಓಡಾಡಿದೆ.
ಹೌದಾ? ಓಹೋ ಹೋ. ಹ್ಮ್.
ಅದರಿಂದ ಈಗ ಬಿಡ್ತಾ ಇಲ್ಲ ಕಾಡಿಗೆ.
ಕಾಡಕ್ ಬಿಡ್ತಾ ಇಲ್ಲ ಈಗ. ಹ್ಮ್ ಹ್ಮ್. ಬಿಟ್ರೆ ಹೆಣ್ಣಾನೆ ಸಿಕ್ಕರೆ ಹೊರಟೋಗ್ಬಿಡ್ತಾನೆ ಈಗ.
ಏನಾದ್ರು ಜಾಡ್ ಸಿಕ್ಕಿದ್ರೆ ಸಾಕು ಸರ್, ಅದು ಹೋಗಿ ಒಂದ್ ದಿವಸದ ಜಾಡ್ ಸಿಕ್ಕಿದ್ರೆ ಸಾಕು, ಅದು ಜಾಡೆಲ್ಲ ಹೊಂಟೋಯ್ತಾನೆ.
ಹ್ಮ್ ಹ್ಮ್. ಆ ಜಾಡ್ ಹೆಂಗ್ ಸಿಗುತ್ತೆ ಇವನಿಗೆ?
ಸ್ಮೆಲ್ಲಲ್ಲಿ ಗೊತ್ತಾಗೋಯ್ತದೆ.
ಅಬ್ಬಬ್ಬ, ನೋಡಿ ನೋಡಿ ನೋಡಿ. ನಾನ್ ಕೇಳ್ಪಟ್ಟೆ ಸರ್, ಇದು ಈ ಆನೆಗಳಿಗೆ ನೀರಿರೋ ಜಾಗ ಒಂದ್ 300 ಅಡಿಗೆ ಮುಂಚೆನೆ ಗೊತ್ತಾಗೋಗುತ್ತಂತೆ, ಹೌದಾ?
ಗೊತ್ತಾಯ್ತದೆ ಗೊತ್ತಾಯ್ತದೆ.
ಅಲ್ವಾ?
ಕೈ ಎತ್ತಿ ನೋಡ್ತಾರೆ ಸರ್, ನೀರು ಯಾವ ಕಡೆ ಇರುತ್ತೆ ಅಂತ.
ನೀರೆಲ್ಲ ಕೈ ಎತ್ತಿ ನೋಡ್ಬಿಟ್ಟು ಈಗ
ಈ ಎತ್ ನೋಡ್ಬಿಡ್ತಾವೆ ಇದನ್ನ.
ಹಾ, ಕೈಯಲ್ಲಿ ಸ್ಮೆಲ್ಲಲ್ಲಿ
ಮದ ಆನೆ ಇದ್ರು ಕೂಡ ಗೊತ್ತು ಮಾಡ್ತದೆ ಅದು.
ಮದ ಆನೆ ಇದ್ರು ಗೊತ್ತಾಗೋಗುತ್ತೆ,
ಗೊತ್ತಾಗತ್ತೆ.
ದೂರದಲ್ಲೇ ಗೊತ್ತಾಗುತ್ತೆ ಸ್ಮೆಲ್ಲಲ್ಲಿ.
ದೂರದಲ್ಲೇ ಗೊತ್ತಾಗೋಗುತ್ತೆ.
ಆ ಗಾಳಿಗೆ ಸ್ಮೆಲ್ ಬರ್ತದಲ್ಲ, ಆ
ಈ ಭಾಗದಲ್ಲಿ ಆನೆ ಇದೆ ಅಂದ್ರೆ ಗೊತ್ತಾಗ್ತದೆ.
ಹಾ.
ಭಾಗ ಕೈ ಎತ್ತಿದ್ರೆ ಅಲ್ಲಿ ಆನೆ ಐತೆ ಅಂತ ಗೊತ್ತಾಯ್ತದೆ.
ಅಬ್ಬಬ್ಬಬ್ಬ.
ಅದರಿಂದ ಅವು ಮದ ಇದ್ದ ಟೈಮಲ್ಲಿ ಇವು ತಪ್ಪಿಸ್ಕೊಳ್ಳೋಕೆ ಈಸಿ, ಫಸ್ಟೇ ಗೊತ್ತಾಯ್ತದಲ್ಲ.
ಹಾ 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 ಹಾ
ಹಂಗಾದ್ರೆ ತುಂಬಾ ಫೈಟ್ ಆಗಿ ಏನಾದ್ರು ಮಾಡಾಕ್ತದೆ ಕಾಡಾನೆಗಳು.
ಹಾ. ಈಗ ಬೇರೆ ಬೇರೆ ಆನೆಗಳಿಗೂ ಇವನ್ಗೂ ಫೈಟಿಂಗ್ ಆಗಲ್ವಾ?
ಫೈಟಿಂಗ್ ಆಯ್ತದೆ.
ಐತೆ ಸರ್,
ಅದು ಮದ ಇಲ್ದ ಆನೆಗಳಿಗೆ ಇದ್ರ ಸಮ
ಏಯ್
ಹ್ಮ್.
ಹೊಡೆದಾಡ್ತವೆ.
ಇದ್ದವು ಹೊಡೆದಾಡ್ತದೆ.
ಮದದಾನೆ ಜೊತೆಲಿ ಹೊಡೆದಾಡಕ್ಕಾಗಲ್ಲ.
ಆಗಲ್ವಾ?
ಛೀ ಛೀ, ತಿನ್ನಕ್ ಯಾವ್ದು ಕಾಣಿರು
ಈ ಮದ ಹತ್ತಿದ್ ಇದಕ್ ಮದ ಹತ್ತಿದೆ, ಇನ್ನೊಂದಕ್ಕೂ ಮದ ಹತ್ತಿದೆ ಅಂತ ಇಟ್ಕೊಳ್ಳಿ.
ಆವಾಗ ಎರಡಕ್ಕೂ ಫೈಟ್ ಆಯ್ತದೆ.
ಎರಡು ಕೆಲ ಫೈಟ್ ಒಂದೇ ಸಮ ಆಗುತ್ತೆ ಸರ್ ಅದು.
ಹೌದಾ? ಹ್ಮ್.
ಅದ್ ಯಾವ ಬಲಿಷ್ಠ ಇರುತ್ತೋ ಅವು ಗೆಲ್ತದೆ.
ಯಾವುದು
ಅವಾಗ ಏಟ್ ಮಾಡ್ಕೊಳ್ಳಲ್ವ ಇವು?
ಫೈಟ್
ಏಟ್ ಆಯ್ತದೆ, ಇವಕ್ಕೂ ಏಟ್ ಆಯ್ತದೆ, ಅದಕ್ಕೂ ಏಟ್ ಆಯ್ತದೆ. ಯಾವ್ದು ತಾಕತ್ತು ಇರುತ್ತೆ ಆನೆ ಹೊಡೆದು ಓಡಿಸ್ಬಿಡ್ತವೆ.
ಓ ಹೋ ಹೋ ಹೋ.
ಪ್ರಾಣ ಹೋಗ ಅನ್ನೋ ಒಂದು ಹಾನಿಕರನು ಆಗ್ಬಿಡ್ತದೆ. ಹೊಡೆದಾಡ್ಕೊಂಡು ಕಾಡಾನೆಗಳು ಹೊಡೆದಾಡ್ಕೊಂಡು.
ಒಂದೊಂದು ಆನೆ ಹೊಡೆದಾಡಿ
ಹೌದಾ?
ಆ ಟೈಮಲ್ಲಿ
ಓಡಿ ತಪ್ಸ್ಕೊಂಡ್ರೆ ಬಚ್ಚಲ್ಸ್ತದೆ.
ಹ್ಮ್
ನಾವು ಬದುಕ್ತೀವಿ ಇಲ್ವೋ, ಇನ್ನ ಏನಾರು ಮಾಡ್ಬೇಕನ್ನ ಮೈಂಡ್
ಹ್ಮ್.
ಮೂವ್ಮೆಂಟ್ ಇರುತ್ತೆ ಅದಕ್ಕೆ,
ಇರ್ತದೆ.
ಅಷ್ಟು ರೋಷ ಬಂದ್ಬಿಟ್ಟಿರುತ್ತೆ.
ಅಷ್ಟು ರೋಸ ಇರುತ್ತೆ ಮತದಾನಿಗಳು, ಅಷ್ಟು ಕೋಪ ಇರುತ್ತೆ ಸರ್ ಅದು.
ಹ್ಮ್. ಅಬ್ಬಬ್ಬಬ್ಬ. ಈ ಮದ ಹತ್ತಿದ್ದಾಗ, ಈ ಮದ ಅಥವಾ ಆನೆಗಳ ಫೈಟಿಂಗ್ ನಡೀತಿದ್ದಾಗ ನೀವೇನು ಮಾಡಲ್ವಾ? ನೀವು ಹೋಗಲ್ಲ ಅದ್ರ ಮಧ್ಯಕ್ಕೆ?
ಅದ್ ಬಿಡ್ಸಕ್ಕೆ ಆಗೋದಿಲ್ಲ ಆ ಟೈಮಲ್ಲಿ.
ಸರ್ ನಾವು ಈಗ ನಮ್ಮ ಆನೆಗೆ ಆಗ ಬಿಡ್ಸಕ್ಕಾಗಲ್ಲ.
ನಾವ್ ಎಷ್ಟೇ ಕಷ್ಟ ಇದ್ ಮಾಡಿದ್ರು ಬಿಡ್ಸಕ್ಕಾಗಲ್ಲ.
ಅಂದ್ರೆ ನಮ್ಮ ಕಂಟ್ರೋಲ್ ಇದ್ರೆ ನಾವು ಬಿಡಿಸ್ಕೋಬೋದು.
ಹಾ
ಆ ಕಂಟ್ರೋಲ್ ಇಲ್ಲದ್ರೆ ಆನೆ ಏನೇ ಮಾಡಿದ್ರು ಬಿಡಲ್ಲ.
ಈಗ ನಾವು ಇದನ್ನ ಕರಿತೀವಿ, ನಾವೇನಾದ್ರು ಬಿಡಿಸ್ತೀವಿ, ತಿರುಗ್ ತಕ್ಷಣ ಅದು ಅಟ್ಯಾಕ್ ಮಾಡ್ಬಿಡ್ತೀವಿ.
ಹಾ
ಅವಾಗ ನಮ್ಮ ಮಾತು ಕೇಳಲ್ಲ ಅದು. ಅವ್ ಗೊತ್ತಿರ್ತದೆ, ನಾನ್ ಏನಾದ್ರು ತಿರುಗಿದ್ರೆ ನನ್ ಮೇಲೆ ಅಟ್ಯಾಕ್ ಮಾಡುತ್ತೆ ಅನ್ನೋದು ಅದು ಮೈಂಡಲ್ಲಿ ಇರ್ತದೆ.
ಅದು ಅಟ್ಯಾಕ್ ಮಾಡುತ್ತೆ ಅಂತ.
ಅದಕ್ಕೆ ಸಡನ್ ಆಗಿ ನಾವು ಕರೆದ್ರು ಬರಲ್ಲ ಆ ಟೈಮಲ್ಲಿ.
ಅಬ್ಬಬ್ಬಬ್ಬ. ಈಗ ನೀವು ಇದೆರಡು ಫೈಟಿಂಗ್ ನಡೀತಾ ಇದೆ ಅಲ್ಲೆಲ್ಲ ಕಾಡೊಳಗೆ ಅಂತ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಸರ್ ಅದೇ ಕೂಗಾಡ್ತೇವಲ್ಲ ಸರ್, ಈಗ ಒಂದೊಂದು ಆನೆ ಜ್ವರ ಗೇಟಾದ್ರೆ ಕೂಗ್ತವೆ,
ಗೊತ್ತೈತದೆ ನಾವು ಟೈಮಿಂಗ್
ಹ್ಮ್ ಹ್ಮ್
ಕಿರಿಸ್ತವೆ. ಆವಾಗ ಇಂಥ ಕಡೆ ಆನೆ ನಮ್ಮ ಆನೆನೆ ಅಂತ ನಮ್ಗೆ ವಾಯ್ಸ್ ಗೊತ್ತಾಗೋಯ್ತದೆ,
ಈಗ ನಿಮ್ ಭೀಮನ್ ವಾಯ್ಸ್ ನಿಮ್ಗೆ ಗೊತ್ತಾ?
ಗೊತ್ತಾಗೋಯ್ತದೆ ಸರ್.
ಬೇರೆ ಆನೆಗೂ ನಿಮ್ಮ ಆನೆಗೂ ವಾಯ್ಸ್ ಗೊತ್ತಾಗ್ತದೆ.
ವಾಯ್ಸ್ ಈಗ ಹೆಜ್ಜೆ ಗುರುತಲ್ಲಿ ಗೊತ್ತು ಮಾಡ್ತೀವಿ ಸರ್. ಈಗ ನಮ್ಮಲ್ಲಿ ನಮ್ಮ ಆನೆಗೂ ಹೆಜ್ಜೆಗೂ
ಹೆಜ್ಜೆ ಗುರುತು,
ಹ್ಮ್
ಲದ್ದಿ
ಲದ್ದಿ, ಅದ್ರ ವಾಯ್ಸು ಅವ್ ಗೊತ್ತಿರ್ತದೆ.
ಹ್ಮ್
ನಾವ್ ಅದಕ್ಕೆ ದಿನ ಅದ್ರಲ್ಲೇ ಇರ್ತೀವಲ್ಲ, ಅದರಿಂದ ಗೊತ್ತೈತೆ.
ಸೊ ಲದ್ದಿಲು ಕಂಡು ಹಿಡಿದು ಬಿಡ್ತೀರಾ?
ಲದ್ದಿಲಿ ಕಂಡು ಹಿಡ್ತೀವಿ ಸರ್.
ಹೇಳಿದ್ರಲ್ಲ ಸ್ನೇಹಿತರೆ, ಆನೆ ಲದ್ದಿಲು ಕಂಡು ಹಿಡಿದು ಬಿಡ್ತಾರೆ. ಹೆಜ್ಜೆ ಗುರ್ತಲ್ಲಿ ಏನೋ ಒಂದು ಲದ್ದಿಲ್ ಹೆಂಗ್ ಕಂಡು ಹಿಡಿತೀರ್ರಿ?
ಲದ್ದಿ ಆ ಸೈಜೇ ಬೇರೆ ಇರುತ್ತೆ ಸರ್. ಈಗ ನಮ್ಮ ಆನೆದೇ ಸೈಜ್ ಬೇರೆ ಇರುತ್ತೆ, ಬೇರೆ ಆನೆದು ಕಾಡಾನೆದು ಸೈಜ್ ಇರುತ್ತೆ, ಸಾಕಿದ ಆನೆದು ಬೇರೆ ಇದೆ, ಮತ್ತೆ ಅಭಿಮನ್ಯದು ಬೇರೆ ಇರುತ್ತೆ.
ಹೌದಾ?
ಹಂಗೆ
ಭೀಮಂದೆ ಬೇರೆ, ಶ್ರೀಕಂಠಂದೆ ಬೇರೆ, ಅಭಿಮನ್ಯದೆ ಬೇರೆ, ಮಹೇಂದ್ರಂದೆ ಬೇರೆ.
ಎಲ್ಲ ಬೇರೆ ಬೇರೆ ಆಗಿರುತ್ತೆ ಸರ್. ಆ ಲದ್ದೆಯಲ್ಲಿ ನಾವು ಗೊತ್ತು ಮಾಡುತ್ತೇವೆ ಇಲ್ಲೇ ಹೋಗಿದ್ದೇನೆ ಅಂತ.
ಇಲ್ಲೇ ಹೋಗವನೇ ಅವನು ಅಂತ. ಹ್ಮ್ ಹ್ಮ್ ಈಗ ನೀವು ಹುಡ್ಕೊಂಡು ಹೋದಾಗ ಬತ್ತಾವ್ರೆ ಇವರು ಅಂತ ಅವನಿಗೆ ಮುಂಚೆನೆ ಗೊತ್ತಾಗ್ಬಿಡುತ್ತಲ್ವ ದೂರದಲ್ಲೇ?
ಗೊತ್ತಾಗುತ್ತೆ.
ದೂರ ಹತ್ರ ಹೋದ್ರೆ ಗೊತ್ತು ಮಾಡಾಕ್ತದೆ ಸರ್. ಇದು ಸ್ವಲ್ಪ ಎಷ್ಟು ಒಂದು ಇಷ್ಟು ದೂರ ಇದ್ರೆ, ಒಂದು 200 ಮೀಟರ್ ಇದ್ರೆ ಗೊತ್ತು ಮಾಡಕ್, ಓ ನಮ್ಮವನ್ ಬಂದಿದ್ದಾರೆ ಅಂತ
ಕೆಲವು ಈ ಫೀಲ್ಡಿಗೆಲ್ಲ ಹೋದಾಗ ನಾವು ಈ ಕಾಡಾನೆಗಳೆಲ್ಲ, ಈ ಕೆಲವು ಆನೆ ನಮ್ಮ ಸ್ಮೆಲ್ಲೇ ನೋಡ್ಕೊಂಡು ಸುಮ್ಮನೆ ನಿಂತಿರ್ಬಿಡ್ತದೆ, ಹತ್ರ ಬರ್ಲಿ ಅಂತ
ಸೈಲೆಂಟ್ ಆಗಿ ಇದ್ಬಿಡ್ತೇವೆ. ಇದು ಮಾತಾಡ್ಕೊಂಡು ನಾವಲ್ಲಿ
ಹೌದಾ?
ಸುಮ್ಮನೆ ಕೈ ಕಿವಿ ನಾಡ್ಸಲ್ಲ ಏನೋ ಸುಮ್ಮನೆ ನಿಂತಿರ್ತದೆ ಹತ್ರ ಬರಗಂಟ, ಹತ್ರ ಬರ್ಲಿ ಅಂತ ಅಟ್ಯಾಕ್ ಮಾಡವ ಅಂತ ಅದು
ಯಾಕೆ? ಓಹೋ, ಹಂಗ ಕಾಡಾನೆಗಳು ಅಟ್ಯಾಕ್ ಮಾಡಕ್ಕೆ ಸುಮ್ನೆ ನಿಂತ್ಬಿಡದ?
ಕಾಡಾನೆಗಳು. ಈ ಕೆಲವು ನಮ್ಗೇನಾರ ಮುಂದೆ ಮುಂದೆ ಸಿಕ್ಬಿಟ್ರೆ ಕೆಲವು ಗಾಬರಿಯಲ್ಲಿ ಓಡ್ಬಿಡ್ತವೆ ಆನೆಗಳು.
ಕಾಡಾನೆಗಳು
ಬಟ್ ಅದು ಬೇರೆ ಒಂದ್ ಸ್ವಲ್ಪ ದೂರ ಇದ್ದು ನಾವು ಹಿಂಗ್ ಬರ್ತಾ ಇರ್ಬೇಕಾದ್ರೆ ನಮ್ ವಾಸನೆಯನ್ನು ಗೊತ್ತ ಮಾಡಿ ಸುಮ್ಮನೆ ನಿಂತ್ಕೋತಾರೆ, ಬರ್ತಾ ಇದಾರೆ ಅವರು, ಆಗ ಒಂದೇ ಸರಿ ಅಟ್ಯಾಕ್ ಮಾಡ್ಬಿಡ್ತಾರೆ.
ಆಗ ನಿಮ್ ದಾಳಿ ಮಾಡ್ಬಿಡ್ತಾರೆ. ಆತರ ಯಾವಾಗ್ಲಾರು ಸಿಗಾಕೊಂಡಿದ್ದೀರ ನೀವು?
ಅದು ಆಗೈತೆ, ಸುಮಾರು ಸರಿ ಆಗೈತೆ.
ಹೌದಾ? ಏನ್ ಗುಂಡಣ್ಣ ಅವ್ರ ಏನ್ ಭಯ ಆಗಲ್ಲ ನಿಮ್ಗೆ?
ಇಲ್ಲ ಸರ್, ನಮ್ಗೆ ನಾವು ಅದೇ ಇದ್ರಲ್ಲಿ ಇರ್ತೀವಲ್ಲ ಸರ್. ಆದ್ರೂ ನಮಗೆಲ್ಲ ಮಾಡಿದೆ ಸರ್. ಈಗ ನಾನು ಈಗ ಒಂದ್ಸತಿ ಇದು ಕಾಡಾನೆ ಜೊತೆಲಿ ಹೊಂಟೋಗಿತ್ತು, ಹೆಣ್ಣಾನೆ ಜೊತೆಲೆ ಹೋಗಿ 2 ದಿವಸ ಕಾಡಲ್ಲಿತ್ತು.
ಹ್ಮ್ ಹ್ಮ್ ಹ್ಮ್
ಅದನ್ನ ಹೋಗಿ ಹಿಡ್ಕೊಂಬಂದ ನಾವ್ 2 ಜನ ಹೋಗಿದ.
ಹ್ಮ್ ಹ್ಮ್
ನಮ್ಮ ಆಯ್ಸ್ ಕೇಳದಿತ್ತು, ದೂರದಲ್ಲೇ ಕೇಳ್ತು ನಮ್ಮ ಆನೆ.
ಹ್ಮ್ ಹ್ಮ್
ಅವು ಮುಂದೆ ಹೊಂಟದ, ಇದು ಅಲ್ಲೇ ನಿಂತ್ಕೋತು.
ನಿಮ್ಗೆ ಎಣ್ಣಾನೆ ಜೊತೆ ಬೇರೆ ಮಾಡಿದಕ್ಕೆ ನಿಮಗೆ ಪಾಪ ಬರ್ತದೆ.
ಬಟ್ ನಮ್ಗೆ ಸಾಕಿದಾನೆ ಇನ್ನೊಂದ್ ಸರ್, ನಮ್ಗೆ ಅವೇ ನಮ್ಗೆ ಇದ್ ಮಾಡ್ತದೆ ಒಂದೊಂದ್ ಟೈಮಲ್ಲಿ. ಕಾಡಾನೆ ಇದ್ದಾಗ ಈಗ ನಮ್ಗೆ ಫಸ್ಟ್ ಇತ್ತು ಆನೆಗಳು, ಅವು ಏನಾರು ಕಾಡಾನೆ ಇದ್ದಾಗ ಹೋಗಿ ಮರ ಹತ್ರ ನಿಂತ್ಕೊಳ್ಳೋ, ತಲೆ ಕೊಟ್ಟು ಮರ ಹತ್ಕೊಳ್ಳಿ ಅಂತ. ಹಂಗೂ ಒಂದ್ಸರಿ ಕೆರೆಯಿಂದ ತಗೊ ಬಂದ್ಬಿಡ್ತು, ಹೊತ್ಕೊ ಬಂದ್ಬಿಡ್ತು
ಕಾಡಾನೆ ಇವರು ಮಾಡಿದ್ದಾರೆ ಸರ್, ಇದ್ರಲ್ಲಿ
ಇದಾ ಇದಾ?
ಕೊಂಬಲ್ಲಿ. ಹಾ, ಇದು
ಇವರು ಮಾಡಿದ್ದಾರೆ ಸರ್, ಅದರಲ್ಲಿ
ಹೌದಾ?
ಕೊಂಬಲ್ಲಿ ತಗೊಬಂದು ಇಲ್ಲಿ ಮನೆ ಹತ್ರನೇ ಹಾಕಿತ್ತು.
ಯಾಕೆ ಅಲ್ಲಿ ಸಿಗಾಕೊಂಡ್ಬಿಡ್?
ನಾನು ಅಲ್ಲಿ ನಾನು ಬಿದ್ದು ಸ್ವಲ್ಪ ಖಾಲಿ ಏಟಾಗಿದ್ರಿಂದ ನಾನು ಅಲ್ಲೇ ಇದ್ದೆ. ಆವಾಗ ಇದೇನ್ ಮಾಡೈತೆ, ಯಾರು ಇಲ್ಲಲ್ಲ ಅಂದ್ಬಿಟ್ಟು ಅದೇ ತಗೊಬಂದು ಇಲ್ಲಿ ಮನೆ ಹತ್ರ ಹಾಕೈತೆ.
ಕೇಳಿ ಸ್ನೇಹಿತರೆ, ಕೇಳಿದ್ರ ಶರೀಫ್ ಹೇಳಿದ್ರ ಕೇಳಿದ್ರ? ಕೆರೆ ಹತ್ರ ಗಾಯಗೊಂಡು ಬಿದ್ದಿದ್ದಂತ ಆನೆ ಜಮೇದಾರ್ ಶರೀಫ್ನ ಭೀಮಾ ತಾನು ಕೊಂಬಲ್ಲಿ ಎತ್ಕೊಂಡ್ ಬಂದು ಮನೆ ಹತ್ರ ಬಿಟ್ಟು ಹೋಗಿದಾನ್ರಿ. ನೋಡ್ರಿ, ಇದು ಆನೆಗಳ ಮತ್ತು ಮಾನವನ ಸಂಬಂಧಕ್ಕೆ ಸಾಕ್ಷಿ.
ಮಾಡಿದೀವಿ ಸರ್. ಈಗ ನಮ್ಮಲ್ಲೂ ಅಷ್ಟೇ
2014ರಲ್ಲಿ ಈ ಶ್ರೀಕಂಠ ಕ್ಯಾಪ್ಚರಿಂಗ್ ಇದು ಬಂದಿತ್ತು.
ಶ್ರೀಕಂಠ ಕ್ಯಾಪ್ಚರ್ ಮಾಡಿದಾಗ ನೀವು ಇದ್ರಲ್ಲಿದ್ರಾ?
ನಾನೇ ಹೋಗಿದ್ದೆ ಇದ್ರಲ್ಲಿ. ಇದ್ದೆ. ಆವಾಗ್ಲೂ ಅಷ್ಟೇ, ಅಲ್ಲಿ ನಾವು ಕ್ಯಾಪ್ಚರ್ ಹೋದಾಗ ರೌಂಡ್ ಕಾಡಾನೆ ಹಾಕೊಂಡಾಗ ನನ್ ಮರ ಹತ್ರ ತಗೊಂಡು ನಿಲ್ಸ್ಬಿಟ್ಟಿತ್ತು, ಇಳ್ದು ಓಡ್ಬಿಡ್ಲಿ ಅಂತ, ಅವು ಎಲ್ಲ ಅಟ್ಯಾಕ್ ಮಾಡ್ತಿವೆ ಅಂತ.
ಏಯ್
ಹಂಗ್ ಉಳ್ಸೈತೆ ಅವು ಆನೆಗಳು,
ಒಬ್ಬೊಬ್ಬ.
ಮಾಡ್ತದೆ ಸರ್ ಅದು ನಮ್ಮನೆ.
ಹ್ಮ್
ಈಗ
ಹುಲಿಗಳು ಚೆನ್ನಾಗಿ.
ಹ್ಮ್
ನಾವು ಅಲ್ಲಿ ಕಾಡಾನೆ ಐತೆ ಅಂದ್ರೆ ನಾವು ಇಳಿದ್ಬಿಟ್ಟು ನಾವು ಸೈಡ್ಗೆ ಹೋದ್ರೆ ನೀವು ಹೋಗಿ ನಾನು ಹಿಂದ್ಗಡೆಯಿಂದ ಬರ್ತೀನಿ ಅಂತಾನೆ, ನಮ್ಮ ಜಾಡಲ್ಲೇ ಬರ್ತಾನೆ.
ಹ್ಮ್ ಹ್ಮ್. ಹೌದಾ?
ಹ್ಮ್. ಬೇರೆ ಕಡೆ
ಓಹೋ.
ನಾವು ಓಡ್ಬಿಟ್ರು ನಮ್ ಹಿಂದೆನೆ ಬರ್ತದೆ.
ಓಡಲ್ಲ ಸರ್, ಎಲ್ಲೂ ಓಡಲ್ಲ, ನಮ್ಮ ಹಿಂದೆನೆ ಬರ್ತಾನೆ, ಬೇರೆ ಕಡೆ ಎಲ್ಲ ಓಡಲ್ಲ ಸರ್.
ಹ್ಮ್ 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 ಹ್ಮ್. ಈಗ ನೀವು ಕಾಡನ್ನೇ ಕೈ ಸಿಗಾಕೊಂಡಾಗ ಏನ್ ಮಾಡ್ತೀರಾ? ಓಡ್ ಬರ್ತೀರಾ?
ನಾವು ಈಗ ನೋಡ್ತೀವಿ ಸರ್, ಆನೆ ನೋಡ್ತೀವಿ.
ನಾವು ತಪ್ಪಿಸ್ಬೇಕು, ಇಲ್ಲ ಮರ ಹತ್ಕೋಬೇಕು.
ಈಗ ಈಗ ಮದದ ಆನೆ ಇದ್ರೆ ಸ್ವಲ್ಪ ಎದುರ್ಕೋತೀವಿ, ಮಾಮೂಲಿ ಆನೆ ಇದ್ರೆ ಸ್ವಲ್ಪ
ಹ್ಮ್
ಕಾಡಾನೆ ಏನೇ ಆಗ್ಲಿ
ತೋರಿಸಿ ನೋಡ್ತೀವಿ.
ಹ್ಮ್.
ಅದ್ರ ಕಣ್ಣು ನಮ್ಮ ಮೇಲೆ ಬಿದ್ದಿರ್ಬೇಡು.
ಅದೇಂಗ್ ಗೊತ್ತಾಗುತ್ತೆ ನಿಮ್ಗೆ ಇದ್ರ ಕಣ್ಣು ನಮ್ಮ ಮೇಲೆ ಬಿದ್ದಿಲ್ಲ?
ಈಗ ನಮ್ ನೋಡಿರ್ತಾರಲ್ಲ, ನಾವು ಡೈರೆಕ್ಟ್ ನೋಡ್ತಾ, ಈಗ ನಾವು ಒಂದ್ 5 ಜನ ಇದ್ದೀವಿ, ಅವು 5 ಜನಕ್ಕೂ ಅಟ್ಯಾಕ್ ಮಾಡಲ್ಲ.
ಹಾ ಹಾ.
ಅದ್ ಮಾಡೋದೇ ಒಬ್ಬನಿಗೆ.
ಅದೇಂಗೆ?
ಅದ್ ನಾವ್ ಅದೇ ಅದ್ರ ಕಣ್ಣು ಒಬ್ಬನ ಮೇಲೆ ಬಿದ್ರೆ ಅದ್ ಅವನಿಗೆ ಬೆರ್ಸ್ಕೋಗೋದು.
ಹಾ. ಓ, ಹಂಗ ಇದು.
ಈಗ ಒಂದ್ಸರಿ ಇಲ್ಲೇ ಕೆರೆ ಹತ್ರ ಹಂಗಾಗ
ಆಮೇಲೆ ಅಲ್ಲಿ ಅವನ್ನ ಓಡಿಸ್ಕೊಂಡು ಹೋಗ ಇನ್ನೊಬ್ಬ ಸರ್ ಅವನ್ನ ಪಕ್ಕದಲ್ಲಿ ನಿಂತ್ಕೊಂಡು ಎದುರಿಸಿದ್ರೆ ಅದು ಆಮೇಲೆ ಇವನ್ನ ತಿರುಗಿ ನಿಂತದೆ ಕಾಡಾನೆ.
ಹಾ. ಓ,
ಆವಾಗ ನಾವು ಅವನ್ನ ಇದು ಬದುಕಿಸ್ಬೋದು, ಅವನ್ನ ಉಳಿಸ್ಬೋದು ಹಂಗೆ.
ಹಂಗೆ. ಏನು ಕೆರೆ ಹತ್ರ ಏನಾಗಿತ್ತು, ಅದೇನ್ ಹೇಳ್ತೀರ?
ಕೆರೆ ಹತ್ರ ಒಂದು ಇನ್ಸಿಡೆಂಟ್ ಆಗಿತ್ತು, ಅದು ಒಂದ್ 10 ವರ್ಷದ ಹಿಂದೆ.
ಹ್ಮ್ ಹ್ಮ್
ನಾವು ಹಂಗ ಆನೆಗೆ ಹೋದಾಗ ಕಾಡಾನೆ ಬೆರ್ಸ್ಕೊಂಡ್ ನಾವು ಒಂದ್ ಗುಂಪಲ್ಲಿ ಒಂದ್ 7-8 ಜನ ಇದ್ದು, ಬಟ್ ಅದು ನಾವು ಮುಂದೆ ಇದ್ದವ್ರನ್ನ ಬಿಟ್ಟು ಹಿಂದ್ಗಡೆ ಒಬ್ಬ ನಡ್ಕೊ ಬಂದವನ್ನ ಬಂದು ಅವನಿಗೆ ಅಟ್ಯಾಕ್ ಮಾಡ್ತದೆ, ಹೊಡೆದು ಇದ್ ಮಾಡ್ತದೆ ಮಾವತನಿಗೆ ಒಬ್ಬನಿಗೆ.
ಹ್ಮ್ ಹ್ಮ್. ಹ?
ಕೆಲವರಿಗೆ ಆಗದೆ ಅವ್ರು ಓಡಕ್ ಆಗದಿರೋರೆಲ್ಲ ಅಲ್ಲಲ್ಲೇ ಮಲ್ಕೊಂಡ್ರು, ಬಟ್ ಅವ್ರಿಗೆ ಏನು ಮುಟ್ಟಿಲ್ಲ, ಅಲ್ಲಿ ಹಿಂದ್ಗಡೆ ಬರ್ತಾ ಇದ್ದವನಿಗೆ ಅದು ಅಟ್ಯಾಕ್ ಮಾಡ್ತದೆ.
ಹ. ಅಬ್ಬಬ್ಬಬ್ಬ.
ಅದು ಕಾಡಾನೆ ಹಂಗೇನೆ, ಒಂದ್ ಒಬ್ಬರ ಮೇಲೆ ದೃಷ್ಟಿ ಬಿದ್ರೆ ಅದು ಅವನಿಗೆ ಬೆರೆಸ್ಕೋಬಹುದು.
ಹ್ಮ್. ಈಗ ಓಡಕ್ ಆಗಿಲ್ಲಪ್ಪ, ಯಾರೋ ಏನ್ ಮಾಡಕ್ಕಾಗುತ್ತೆ?
ಈಗ ಅದೇ ಈಗ ನಾವು ಅದೇ ಕೆರೆ ಹತ್ರ ಹೇಳಿದ್ನಲ್ಲ ನಾನು, ಅವ್ರು ಓಡಕ್ ಆಗದೆ ಅವ್ರು ಅಲ್ಲೇ ಕಾಡಾನೆ ಅವ್ನ ಬೆರೆಸ್ಕೊಯ್ತಾ ಅಲ್ಲೇ ಬಿದ್ದೋದ್ರು ಅವ್ರು.
ಹಾ ಹಾ
ಅದ್ ಮಾಡಿದ್ರೆ ಇವ್ರನ್ನ ತುಳಿಯೋದು, ಅದನ್ನ ಅವನ್ನ ಬಿಟ್ಬಿಡೋದು. ಅವ್ನ ಅಷ್ಟ್ ಚೆನ್ನಾಗಿ ಮರ ಹತ್ತವನು, ಅದು ಅವನಿಗೆ ಅಟ್ಯಾಕ್ ಮಾಡ್ತದೆ.
ಹಾ.
ಜಾಡು ಮುಗ್ಸೋದು.
ಅಬ್ಬಬ್ಬಬ್ಬ. ಹ್ಮ್ ಹ್ಮ್. ಸೊ ಇದನ್ನು ನಿಮ್ಮನ್ನ ಎಷ್ಟು ಇದಾಗಿ ನೋಡ್ಕೊಳ್ಳುತ್ತೆ.
ಹಾ
ಅಭಿಮನ್ಯು ಬಂದೋಗಿರೋದು ವಾಸನೆ ನೋಡ್ಕೊತಾ ಇರೋದ ಈಗ.
ಹೌದು, ಅಷ್ಟು ನಡೀತದೆ
ಓಹೋ, ನೋಡಿ ಅಲ್ಲಿ ಸ್ನೇಹಿತರೆ, ನೋಡಿ ಅಲ್ಲಿ ಅಭಿಮನ್ಯು ಅಲ್ಲಿ ನಿಂತಿದ್ದ. ಹಾ, ಅದಕ್ಕೆ ಬಂದು ಇವನು ಅಭಿಮನ್ಯು ಇಲ್ಲಿ ನಿಂತಿದ್ದ ಅಂತ ವಾಸನೆ ನೋಡ್ಕೊತಾ ಇರೋದಾ?
ಸರ್. ಇವ್ನು ನಮ್ಮ ಕವಡಿನ ಸೊಪ್ಪು ಕೇಳಿಸ್ತೀನಿ ಅದಕ್ಕೆ, ಸೊಪ್ಪು ಲಾರಿಯಲ್ಲಿ ಸೊಪ್ಪು
ಏನು?
ಸೊಪ್ಪಿಗೂ ಹೋಗ್ಬೇಕು, ಲೇಟ್ ಆಗುತ್ತೆ, ನಾವು ಹೊರಡ್ತೀವಿ.
ತರಕ್ಕೆ.
ಹೌದಾ? ಸರಿ ಸರಿ ಸ್ನೇಹಿತರೆ, ನೋಡ್ಕೊಂಬಿಡಿ.
ಹ್ಮ್
ಭೀಮಾ ಮತ್ತು ಭೀಮನ ಮಾವುತರಾದಂತ ಗುಂಡಣ್ಣ ಮತ್ತು ನಮ್ಮ ನಂಜುಂಡ ಅವ್ರನ್ನ ನೋಡ್ತಾ ಇದ್ದೀರಾ, ನೋಡ್ಕೊಳ್ಳಿ. ಈಗ ಅವನು ಸೊಪ್ಪಿನ ಅಂತ ಟೈಮ್ ಆಯ್ತು ಅವನಿಗೆ.
ಹ್ಮ್.
ಸೊ ಅವನಿಗೆ
ಅವ ಇವನಿಲ್ಲ, ನಮ್ ಕವಡಿ ಐತಾನೆ ಸರ್,
ಇದಾದ್ಮೇಲೆ ಮುಂದಿನ ವಾರದಲ್ಲಿ.
ನಾವು ಲಾರಿ
ಅವನ್ನ ಲಾರಿಲಿ ಕೇಳಿಸ್ತೀನಿ. ಇದು ಇಲ್ಲೇ ಇರುತ್ತೆ ಈಗ.
ನಾನು ಹೋಗ್ತೀನಿ.
ಹೌದಾ? ಸರಿ ಸರಿ, ಸಿಗುತ್ತಾ?
ಹಾ, ಇದು ಇರುತ್ತೆ
ಹಾ, ಸರಿ ಸರಿ, ಹಂಗಾರೆ ಸಿಗೋಣ, ಹಂಗಾರೆ ನಿಮ್ಗೆ ದಸರಾದಲ್ಲಿ ಸಿಗೋಣ. ಹಾ, ಸರಿ ಸರಿ ಸರಿ. ಹ್ಮ್ ಹ್ಮ್. ಆಮೇಲೆ ಇನ್ನೇನ್ ಹೇಳ್ಬೋದು ಇದ್ರ ಬಗ್ಗೆ?
ಸರ್. ಇದು ಒಂದು 15 ಹುಲಿ ಕಾರ್ಯಾಚರಣೆ ಮಾಡಿದೆ.
15 ಹುಲಿ 25 ವರ್ಷಕ್ಕೆ.
25 ವರ್ಷ.
ಹಾ, ಈಗ ನಾ ಇಲ್ಲಿ ನಿಂತ್ಕೋಬೋದ?
ನಾನು ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಸರ್, ಏನಿಲ್ಲ.
ಏನು ಮಾಡಲ್ವಾ? ಹ್ಮ್. ಭೀಮಾ ಅಂದ್ರೆ ತಿರುಗುತ್ತೆ ಇದು.
ಹಾ, ಇವಾಗ ಇಲ್ಲ ಸರ್, ಇವಾಗ ಏನ್ ಮಾಡಲ್ಲ.
ಹಾ, ನಾನ್ ಕೂಗುರು ತಿರ್ಗಲ್ಲ.
ಸಿಟಿಲಿ ಹೋದ್ರೆ ಬೇಗ ತಿರುಗ್ತದೆ.
ಹಾ, ಸಿಟಿಲಿ ತಿರ್ಗದು ಸ್ನೇಹಿತರೆ.
ಸಿಟಿಲಿ ಏನು ಕೊಡ್ತಾರಂತ. ಸೈ ಸರಕ್ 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 ಸೈ ಸರಕ್ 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 ಸೈ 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 ಮತ್ ಮತ್ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಸರ್, ಏನಿಲ್ಲ.
ಹ್ಮ್ ಹ್ಮ್. ಈಗ ನಾನ್ ಬೆಳಗ್ಗೆಯಿಂದ ಇದ್ರ ಪಕ್ಕ ನಿಂತ್ಬಿಟ್ಟು ಈಗ ನನ್ಗೆ ಧೈರ್ಯ ಬಂದ್ಬಿಟ್ಟಿದೆ. ಈಗ 2 ದಿನ ಇದ್ಬಿಟ್ರೆ, 2 ದಿನ ಇದ್ಬಿಟ್ರೆ ಇವ್ರ ಜೊತೆ ನಾನು ಆನೆ ಎತ್ಬಿಡ್ತೀನಿ ಕಣ್ರಿ.
ಅರೆ
ಈಗ ನೋಡಿ, ಈಗೇನ್ ಬೆಳಗ್ಗೆ ನಾನ್ ಇಲ್ಲಿ ಕ್ಯಾಂಪಿಗೆ ಬಂದಾಗ ಆನೆ 100 ಅಡಿ ನಾನು ಇಲ್ಲೇ ನಿಂತಿದ್ದೆ. ಈಗ ಪರವಾಗಿಲ್ಲ ನೋಡ್ರಿ, ಪಕ್ಕದಲ್ಲೇ ನಿಂತಿದ್ದೀನಿ.
ಆಮೇಲೆ ಒಂದು 80 ಆನೆ ಹುಲಿ ಆನೆ ಕಾರ್ಯಾಚರಣೆ ಮಾಡಿದೆ.
ಆನೆ 80 ಆನೆ,
80 ಆನೆ ಕಾರ್ಯಾಚರಣೆ ಮಾಡಿದೆ.
25 ಹುಲಿ, 15 ಹುಲಿ.
25 15 ಹುಲಿ
ನೀವು ಅದ್ರ ಮೇಲೆ ಕೂತಿರ್ತೀರಾಗ
ಮೇಲೆ ಮೇಲೆ ಕುಂತಿರ್ತೀವಿ ಸರ್.
ನಿಮ್ಗೇನ್ ಅನ್ಸಲ್ವಾ ಗುಂಡಣ್ಣ?
ಇಲ್ಲ ಸರ್, ನಮ್ಗೇನು ಭಯ ಇಲ್ಲ. ಆನೆ ಆನೆ ಮೇಲೆ ಕುತ್ಕೊಂಡ್ರೆ ಏನು ಭಯ ಆಗಲ್ಲ ಸರ್ ನಮ್ಗೆ, ಸ್ವಲ್ಪ ಧೈರ್ಯ ಬರುತ್ತೆ.
ಹ, ನೀವ್ ಹೇಳ್ದಂಗೆ ಕೇಳ್ತಾನೆ ಇವನು.
ಹಾ,
ಆನೆ ಮೇಲೆ ಬಿಟ್ಟು ಅಟ್ಯಾಕ್ ಮಾಡ್ಬಿಡುತ್ತೆ ಮೇಲೆ
2-3 ಸತಿ ಅಟ್ಯಾಕ್ ಮಾಡಿದೆ ಸರ್ ಇದನ್ನ. ಹುಲಿ ಜಗಳ ಬಂದಿದೆ ಸರ್.
ಅದಂಗೆ
ಮೇಲೆ ಜಂಪ್ ಮಾಡ್ತಾವು.
ಕೇಳಿ ಕೇಳಿ ಸ್ನೇಹಿತರೆ, ಆನೆ ಮೇಲೆ ನಿಮ್ಮ ಕೂತಿರ, ನಿಮ್
ಈ
ಅರೆ ಕಡ
ಮೇಲೆ
ಅಲ್ಲಿಂದ ಎಗರಿ ಆನೆ ಮೇಲೆ ಜಂಪ್ ಮಾಡ್ತದೆ.
ಕಡ
ಇಲ್ಲಿಂದ ಎಗರಿ ಆನೆ ಮೇಲೆನೆ.
ಅದಕ್ಕೆ ಎಲ್ಲಾ ಆನೆಗಳು ಹುಲಿ ಕಾರ್ಯಾಚರಣೆಗೆ ಆಗೋದಿಲ್ಲ.
ಹ ಹ
ಏನಂದ್ರೆ ಸ್ವಲ್ಪ ಅದು ಕಿರಿಸ್ ತಕ್ಷಣ ಓಡೋದು ಇರ್ತದೆ, ಮತ್ತೆ ಮೇಲೆ ಹಾರ್ತದೆ ಅನ್ನೋದು ಇರ್ತದೆ.
ಹ
ಬಟ್ ಇವು ಈ ಅಭಿಮನ್ಯು ಎಲ್ಲ ಏನ್ ಮಾಡಿದ್ರೆ
ಇದು ಎದುರಲ್ಲ ಸರ್. ಇದು
ಹ
ಅದನ್ನ ಎಗದ್ರು ಅದನ್ನ ಬೀಳ್ಸ ಇದಿರ್ತದೆ, ಅದು
2-3 ಸತಿ ಕೋರ್ಟಲ್ಲಿ ಇದು ಮಾಡಿದ್ದೆ, ಜಗಳ ಬಂದಿದೆ.
ತಾಕತ್ತಿದೆ ಅದಕ್ಕೆ.
ಬಹಳ ಹುಷಾರಿರ್ತದೆ ಅದು.
ಹ್ಮ್ ಹ್ಮ್
ಎಗ್ದ್ರು ಇದನ್ನ ಹೊಡಿತೀನಿ ಅನ್ನೋದನ್ನ ಇರ್ತದೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಅವು ಯಾವುದು ಕಾರ್ಯಾಚರಣೆಗೆ ಭಾಗವಹಿಸಿ ಅವಕ್ಕೆ ಅನುಭವ ಇರ್ತದೆ ಹುಲಿ ಕಾರ್ಯಾಚರಣೆಗೆ ಅಂತವು ಹಾಕೋದು.
ಹ್ಮ್
ಅದ್ರ ಸಪೋರ್ಟೇಷನ್ಗೆ ಎರಡು ಆನೆ ಜೊತೆಲಿ ಇರ್ತದೆ.
ಹ್ಮ್. ಇದ್ರ ಜೊತೆಗೆ 2 ಆನೆ ಕರ್ಕೊಂಡು ಹೋಗಿರ್ತೀರ ಸಪೋರ್ಟ್ಗೆ.
ಹೌದು. ಬಟ್ ಮೇನು ಹ್ಯಾಂಡಲ್ ಮಾಡೋದು ಇಂಥವು.
ಅಲ್ಲ ಈ ಗುಂಡಣ್ಣ, ಈಗ ನಿಮ್ ಮೇಲೆ ಹುಲಿ ಆಡಿಲ್ವಾ ಯಾವತ್ತು?
ಇಲ್ಲ ಸರ್, ನಮ್ಗೆ ಅಟ್ಯಾಕ್ ಮಾಡಿದೆ ಒಂದು ಈಗ ಒಂದು 4 ತಿಂಗಳಲ್ಲಿ ಹುಲಿ ಜಗಳ ಇಲ್ಲಿ HD ಕೋಟೆಯಲ್ಲಿ ಸರ್.
ಯಾವಾಗ? ಹೌದಾ?
2 ಹುಲಿ ಹಂಗೆ ಜಗಳ ಮಾಡ್ತಿತ್ತು. ನಮ್ಮ ಆನೆ ಹತ್ರನೇ ಬಂದಿತ್ತು.
ಹ
ನಮ್ಮ ಆನೆ ನೋಡ್ಲಿಲ್ಲ, ಯಾರು ಓಡ್ಲಿಲ್ಲ. ಸುಮ್ಮನೆ ನಾನು ಮೇಲೆ ಕುಂತಿದ್ದೆ, ನಮ್ಮ ಆನೆ ಅಲ್ಲೇ ನಿಂತು ಧೈರ್ಯ ಮಾಡ್ತು.
ಹ ಹ.
ಬಂದ ಹುಲಿ ಜಗಳಕ್ಕೆ ಬಂದಿದ್ದು ವಾಪಸ್ ಹೊಡ್ತು.
ಹುಲಿಗಿಲಿಗೆ
ಹುಲಿಗೆ ಎದುರಲ್ಲ ಇವನು, ಇವನೇ ಎದುರಿಸ್ತಾನೆ ಹುಲಿಗೆ.
ಎದ್ರಲ್ಲ ಸರ್, ಇದು ಹುಲಿ ಎಲ್ಲ ಎದ್ರಲ್ಲ, ಇವನೇ ಎದುರಿಸ್ತಾನೆ
ಹೌದಾ?
ಈ ಚಿಕ್ಕದ್ರಿಂದ ಹೆಂಗಂದ್ರೆ ತಾಯಿಯಿಂದ ತಾಯಿಯಿಂದ ಬೇರ್ಪಟ್ಟಾಗ ಇದ್ ನಮ್ಮ ಮಕ್ಳ ಜೊತೆ ನಮ್ಮ ಬೆಳೆದ್ಬಿಡ್ತಿದ್ವು.
ಹ ಇದು ಹ
ಅಷ್ಟು ಕಾಡು ವಾತಾವರಣ ಅಷ್ಟು ಇದಿತ್ತಿಲ್ಲ ಅದಕ್ಕೆ.
ಹ ಹ ಹ್ಮ್.
ಏನೇ ಆದ್ರೂ ಈಗ ನಾವು ಕಾಡಲ್ಲಿ ಇದನ್ನ ಬಿಟ್ಬಿಟ್ಟು ನಾವು ಓಡಿದ್ರೆ ನಮ್ಮಿಂದ ಇದು ಓಡ್ ಬರ್ತದೆ.
ಹೌದಾ? ನೋಡ್ರಿ, ಮಗು ತರ ಕಣ್ರಿ.
ಸರ್.
ಅದ್ಭುತ ಅದ್ಭುತ. ಇನ್ನೇನ್ ಹೇಳ್ಬೋದು ಗುಂಡಣ್ಣವ್ರ ಇದ್ರ ಮೇಲೆ?
ಏನು ಸರ್, ಜಾಸ್ತಿ ಅದೇ ಕಾರ್ಯಾಚರಣೆ ಮಾಡಿದೆ.
ಆಮೇಲೆ
ಇನ್ನೇನು ಮಕ್ಕಳ ಏನು, ಆ ಮಕ್ಳು ಬಂದ್ರೆ ಏನು ಮಾಡಲ್ಲ ಸರ್ ಇದು.
ಮಕ್ಳು ಬಂದ್ರು ಸಹ ಏನು ಮಾಡಲ್ಲ ಇವನು.
ಮಕ್ಳು ಏನು ಮಾಡಲ್ಲ, ಸುಮ್ಮನೆ ಅವ್ರ ಕೈ ಮುಟ್ ನೋಡ್ತದೆ ಅಷ್ಟೇ.
ಹೌದಾ? ಈಗ ನೀವು ಇದು ನಿಮ್ ಮೇಲೆ ಮುನಿಸ್ಕೊಳ್ಳಲ್ವ?
ಇಲ್ಲ ಸರ್, ಏನು ಏನು ಮಾಡಲ್ಲ.
ಏನೇ ಕಾರಣಕ್ಕೂ ಮುನ್ಸ್ಕೊಳ್ಳಲ್ವಾ?
ಇಲ್ಲ ಇಲ್ಲ ಇಲ್ಲ,
ಅಂದ್ರೆ ಈಗ ಏನಾರ ತಪ್ಪು ಮಾಡಿದಾಗ
ನಾವು ಹೊಡೆದ್ಬಿಟ್ರೆ ಮಾತ್ರ ಏನಾರು ಈಗ ಆ ಟೈಮಲ್ಲಿ ಹೊಡೆದ್ಬಿಟ್ರೆ ಏನ್ ತಿನ್ನಲ್ಲ,
ಸ್ವಲ್ಪ ಮಕ ಉತ್ಕೊಳ್ಳೋದು.
ಹೌದಾ?
ಆಮೇಲೆ ಕೋಪ ಹತ್ಕೊಂಡು ಸುಮ್ಮನೆ ಇದ್ಬಿಡ್ತದೆ.
ನೀವ್ ಇದಕ್ ಹೊಡಿತೀರಾ?
ಆಮೇಲೆ ಅದೇ ಏನೋ ತಪ್ಪು ಮಾಡಿದ್ರೆ ಒಂದೆರಡು ಏಟ್ ಹೊಡಿತೀವಿ.
ಇವಾಗ ಹೆಂಗಂದ್ರೆ ಸರ್,
ಆಮೇಲೆ ಆಮೇಲೆ ಏನ್ ತಿನ್ನೋದಿಲ್ಲ, ಮುದ್ದೆ ತಿನ್ನಲ್ಲ ಸರ್, ಮಾಡ್ಬಿಡ್ತದೆ.
ಒಂದೇ ಸಮ ಇರಲ್ಲ ಅವು. ಒಂದೊಂದ್ ಟೈಮಲ್ಲಿ ಎಷ್ಟೇ ಸಾಧು ಇದ್ರು ಅದು ಅಗ್ರೆಸಿವ್ ಹಾಗೆ ಆಯ್ತದೆ.
ಅಗ್ರೆಸಿವ್ ಆಗೇ ಆಗುತ್ತೆ.
ಈಗ ನಾವೇ ಎಷ್ಟೇ ಸೈಲೆಂಟ್ ಇದೆ, ಯಾರಿಗಾರು ಕೋಪ
ಏಯ್ ಅಲ್ಲಿ ಏನ್ ಕಾಣಿ ಬಿಡು, ಏನ್ ಕೊಡ್ತಾರಂತ
ಒಂದೊಂದ್ಸಲಿ
ಕೋಪ ಮಾಡ್ಕೊಂಡೇ ಮಾಡ್ಕೋತೀವಿ ನಾವು.
ಸರ್, ಏನೋ ಕೊಡ್ತಾರಂತ.
ಏನೋ ಕೊಡ್ತಾರೆ ಅಂತ.
ಕೋಪ ಮಾಡ್ಕೊಂಡೇ ಮಾಡ್ಕೋತೇವೆ. ಆ
ಹೌದು.
ಇದು ಬೇಗ ಕೋಪ ಮಾಡ್ಕೋತದೆ ಸರ್ ಏನಾರ.
ರೀತಿ ಆನೆ ಎಷ್ಟೇ ಸಾಧು ಇದ್ರು ಅದು ಒಂದೊಂದ್ ಟೈಮಲ್ಲಿ ಹಂಗ ಆಗಿರ್ತಾರೆ. ಆ ಇದಕ್ಕೆ ನಾವು ಒಂದೇಟು ಹೊಡೆದಿರ್ತೀವಿ ನಾವು.
ಈಗ ನೀವೇನೋ ಸುಮ್ನೆ ಗದ್ರಿರ್ತೀರಾ, ಒಂದೇಟ್ ಹೊಡೆದಿರ್ತೀರಾ, ಇದು ಮುನ್ಸ್ಕೊಂಡು ಒಂದಿನ ಊಟ ಮಾಡಲ್ಲ. ಆಮೇಲೆ ಹೆಂಗ್ ಇದನ್ನ ರಮಿಸದ್ ನೀವು?
ಊಟ ಆಮೇಲೆ ಮಾಡ್ತದೆ ಸರ್, ಹಿಂಗೆ ನಾವ್ ಇದ್ ಮಾಡಿ ಮಾಡ್ತದೆ ಸ್ವಲ್ಪ ಹೊತ್ತು ಆದ್ಮೇಲೆ.
ಆಮೇಲೆ ಸ್ವಲ್ಪ ಹೊತ್ತು ಆಗ್ಬೇಕು, ಆ ಕೋಪ ತಣ್ಣಗಾಗ್ಬೇಕು, ಆವಾಗ ಮಾಡ್ತೀವಿ.
ಅಂದ್ರೆ ಆ ಟೈಮ್ ಹೊಡೆದ ಟೈಮಲ್ಲಿ ಊಟ ಮಾಡಲ್ಲ.
ಆಮೇಲೆ ನೀವು ಇದನ್ನ ಚಿನ್ನ ಮುದ್ದು ಬಂಗಾರ ಅಂತೆಲ್ಲ ಅಂತೀರಾ?
ಹ್ಞೂ ಅದೆಲ್ಲ ಅಂತೀವಿ ಸರ್.
ಆಯ್ತು,
ಅಂತೀರಾ? ಹೆಂಗ ಏನಂತೀರಾ?
ನನ್ ಮರ್ಕ ಚೆನ್ನಾಗಿದೆ ಹಂಗೆ ಹಿಂಗೆ ಅಂತ ಇದು ಎಲ್ಲ ಮಾತಾಡ್ತೀವಿ.
ಪಾಲಿಶ್ ನೈಸ್ ಮಾಡಿ
ನೈಸ್ ಮಾಡೋದ್ ಹಿಂಗೆ.
ಯಾಕೋ ಮರ್ಕ ಚೆನ್ನಾಗಿರೋ, ಯಾಕೋ ಇದ್ ಕೋಪ ಮಾಡ್ಕೊಂಡು ಅದೆಲ್ಲ ಅಂತೀವಿ ಸರ್.
ಅಂದ್ಮೇಲೆ ಸಮಾಧಾನ ಆಯ್ತಾನೆ, ಆಮೇಲೆ ಊಟ ಮಾಡ್ತಾನೆ,
ಸಮಾಧಾನ ಆಯ್ತಾನೆ. ಆಮೇಲೆ ಲಾಸ್ಟಿಗೆ ಊಟ ಕೊಟ್ರೆ ಆಮೇಲೆ ತಿಂತಾನೆ.
ಆಮೇಲೆ ತಿಂತಾನೆ. ಹ್ಮ್ ಹ್ಮ್
ಆಮೇಲೆ ಬೆಲ್ಲ ಕೊಟ್ರೆ ಮುಟ್ಟಲ್ಲ, ಹೊಡೆದ್ಬಿಟ್ರೆ.
ಬೆಲ್ಲ ಭಾರಿ ಇಷ್ಟನೇ ಅವನ್ಗೆ.
ಬೆಲ್ಲ ಆದ್ರೆ ಇಷ್ಟ, ಆಮೇಲೆ ಹೊಡೆದ್ಬಿಟ್ರೆ ಏನು ಮುಟ್ಟೋದಿಲ್ಲ, ಬೆಲ್ಲನೇ ಬಿಸಾಕ್ಬಿಡ್ತಾನೆ.
ಬೆಲ್ಲನೂ ಬಿಸಾಕ್ಬಿಡ್ತಾನೆ. ಹ್ಮ್ ಹ್ಮ್ ಆಮೇಲೆ ಇನ್ನೇನ್ ಮಾಡ್ತೀರಾ ಇವನ್ ಜೊತೆ?
ಇನ್ನೇನಿಲ್ಲ ಸರ್, ಇನ್ನೇನಿಲ್ಲ. ಹುಲಿ ಕರಚಣೆ ಆನೆ ಕರಚಣೆಗೆಲ್ಲ ಮೊದ್ಲೇ ಬರ್ತಾನೆ.
ಹ್ಮ್ ಹ್ಮ್
ಈ ವರ್ಷ ಎಲ್ಲ ಜಾಸ್ತಿ ಇದೆ ಕರಚಣೆ ಹೋಗಿರೋ ಸರ್, ಎಲ್ಲ ಜಾಸ್ತಿ ಹೋಗಿರೋದು.
ಕಾರ್ಯಾಚರಣೆಗಿದೆ ಜಾಸ್ತಿ ಹೋಗಿರೋದಾ? ಹ್ಮ್ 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 ನಾನೇನೋ ಕೊಡ್ತಾನೆ ಅಂತ ಆಗ್ಲಿಂದ ನೋಡ್ತಾವನೆ ಇವನು, ನಾನು ಏನ್ ಕೊಡ್ಲಪ್ಪ?
ಏ ಚಿಕ್.
ಹ್ಮ್ ಹ್ಮ್ ಇದನ್ನು ಅಲ್ಲಿ ಕರ್ಕೊಂಡ್ ಬರ್ತೀರಾ?
ಹಾ, ದಸರಾ ಬರ್ತಾನೆ ಸರ್, ದಸರಾ ಬರ್ತಾನೆ.
ಹ್ಮ್ ಈಗ ಅಲ್ಲಿ ಬಂದಾಗ ತೂಕ ಜಾಸ್ತಿ ಮಾಡ್ಬಿಡ್ತೀರಾ ಇದಕ್ಕೆ? ಇಲ್ಲ ಅಲ್ವಾ?
ತೂಕ ಆದ್ರೆ
ಒಂದು 400 ಕೆಜಿ ಜಾಸ್ತಿ ಆಯ್ತು.
400 ಕೆಜಿ.
ಹ್ಮ್.
ಅಲ್ಲಿ ನೀವು ಇರ್ತೀರಾ ಶರೀಫ್ ಸಾಹೇಬ್ರೆ?
ಇಲ್ಲ, ಇಲ್ಲಿ ಮೇಂಟೈನ್ ಮಾಡ್ಬೇಕು.
ಅವ್ರು ಇಲ್ಲಿ ಚಿಕ್ ಚಿಕ್
ಇಲ್ಲಿ ನೀವು ಇರ್ಬೇಕಲ್ಲ. ಅದಕ್ಕೆ ನೀವು ಮಾತ್ರ ಅಲ್ಲಿ ಇರ್ತೀರಾ.
ನಾವು ಇರ್ತೀವಿ ಸರ್.
ಗುಂಡಣ್ಣವರು, ನಮ್ಮ ನಂಜುಸ್ವಾಮಿ ಅವರು, ನೀವಿಬ್ರು.
ನಂಜುಂಡ ಸ್ವಾಮಿ ಅವರು ಇರ್ತಾರೆ.
ಇಲ್ಲಿಂದ ಇದು ಇವರ ಅಭಿಮನ್ಯು, ಭೀಮಾ ಮತ್ತೆ ಇನ್ನೊಬ್ಬ ಯಾರು?
ಈ ಶ್ರೀಕಂಠ
ಈ ನೆಕ್ಸ್ಟ್ ಇವೆರಡು ಫಸ್ಟ್ ಬ್ಯಾಚ್ ಅಂದರೆ
ಶ್ರೀಕಂಠ.
ಅಂದ್ರೆ ಸೆಕೆಂಡ್ ಬ್ಯಾಚ್ ಅದು ಬರುತ್ತೆ, ಈಗ ಫಸ್ಟ್ನೇ ಬ್ಯಾಚ್ ಇವೆರಡು ಹೋಯ್ತವೆ.
ಅದು ಸೆಕೆಂಡಿಗೆ ಹೇಳಿದ್ದಾರೆ.
ಹಾ ಹಾ ಹಾ
Abhimanyu Bheema first batch,
ಅಲ್ಲಿ ಏನ್ ಕಾಣ್ಬಿಡು ಸೈ
ಹ್ಮ್
next ಅದನ್ನ ಹೇಳಿದ್ದಾರೆ. ನೆಕ್ಸ್ಟ್ ಅದು ಸೆಕೆಂಡ್ ಬ್ಯಾಚಿಗೆ.
ಹ್ಮ್ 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 ಒಟ್ಟು ಎಷ್ಟು ಎಷ್ಟು ಆನೆ ಈಗ ನಿಮ್ ಕ್ಯಾಂಪಲ್ಲಿ ಇರೋದು?
ಸರ್.
ನಮ್ಮಲ್ಲಿ 12 ಆನೆಗಳಿವೆ ಇಲ್ಲಿ.
12.
ನಮ್ಮ ಕ್ಯಾಂಪಲ್ಲಿ 12 ಐತೆ, ಡಿವಿಷನಲ್ಲಿ 22 ಐತೆ.
ಡಿವಿಷನ್ ಅಲ್ಲಿ 22, ನಿಮ್ ಕ್ಯಾಂಪಲ್ಲಿ 12.
12.
ಸರಿ, 12 ನಿಮ್ ದೇಖ್ ಬಾಲ್ ನೀವು ನೋಡ್ಕೊಳ್ಳೋದು.
ಹಾಂ ಹಾಂ.
ಇನ್ನೇನ್ ಹೇಳ್ಬೋದು ಗುಂಡಣ್ಣವ್ರೆ?
ಸರ್ ಇನ್ನೇನಿಲ್ಲ,
ಏನ್ ಹೇಳ್ಬೋದು ಸರ್ ಇದಕ್ಕೆ ಜ್ಞಾಪಿಸ್ಕೊಳ್ಳಿ? ಇನ್ನೇನಾರ ಒಳ್ಳೆ ಕತೆ ಭೀಮನ್ ಮೇಲೆ?
ಕತೆ ಏನಿಲ್ಲ ಸರ್, ತುಂಟ ಜಾಸ್ತಿ ಅಷ್ಟೇ. ನನ್ ಜೊತೆಯಲ್ಲಿ ಚೆನ್ನಾಗೈತೆ ಸರ್, ಏನ್ ತೊಂದ್ರೆ ಏನಿಲ್ಲ.
ಹ್ಮ್
ಯಾವ ನನ್ನ ಮಾತು ಬೇಗ ಕೇಳ್ತಾನೆ.
ಹ್ಮ್ ಹ್ಮ್
ಆಮೇಲೆ ಅದೇ ನಾನೇನೋ ಹೊಡೆದ್ಬಿಟ್ರೆ ಮಾತ್ರ ಏನ್ ತಿನ್ನೋದಿಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಕೋಪತ್ತಿ ಸೈಡ್ ನಿಂತಿರ್ತಾನೆ. ಆಮೇಲೆ ಸುಮ್ಮನೆ ಹೋಗಿ ಪಾಲಿಶ್ ಮಾಡಿ ಕರ್ಕೊಂಬತ್ತೀನಿ, ಬಾ ಮರ್ಕ ಹಂಗೆ ಹಿಂಗೆ ಅಂತ.
<laughs> ಅವಾಗ ಬರ್ತೇನೆ. ಹಾ,
ಒಂದೆರಡು ದಿವಸ ಬಂದ್ರೆ ಗೊತ್ತು ಮಾಡಾಕ್ತದೆ ಸರ್, ಬೇಗ ಗೊತ್ತು ಮಾಡ್ತಾನೆ,
ಗೊತ್ತ ಮಾಡಾಕ್ಬಿಡ್ತಾನೆ ನನ್ನ. ಹ್ಮ್ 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 ಹ್ಮ್
ಬೇಗ ಪರಿಚಯ ಆಗೋದು ಸರ್ ಇದು.
ಸ್ನೇಹಿತರೆ, ನಂಗೆ ಏನ್ ಅನ್ಸ್ತಾ ಇದೆ, ಎಲ್ಲ ಕೆಲಸ ಓಡ್ ಬಂದು ಇಲ್ಲಿರೋದು ಬೆಸ್ಟ್ ಕಣ್ರಿ. ಸಾಕು, ನಮ್ ಕೆಲಸ ಸಾಕು. ಟ್ರಾಫಿಕ್ಕು, ಅದೆಲ್ಲ ಸಾಕು. ಇಲ್ಲಿ ಬಂದು ಆನೆ ಗಿನೆ ನೋಡ್ಕೊಂಡಿರೋದೇ ಬೆಸ್ಟ್ ಅಂತ ಅನ್ಸ್ತೈತೆ. ಏನಂತೀರಾ? ನೋಡಿದ್ರಲ್ಲ ಭೀಮನ್ನ, ಕಾಡಲ್ಲಿ ಕರ್ಕೊಂಡ್ಬಂದು ಭೀಮನ್ ತೋರಿಸಿದೀನಿ, ಮುಂದ್ವಾರ ಮೈಸೂರಲ್ಲಿ ತೋರಿಸ್ತೀನಿ.
ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಸರ್, ಏನಿಲ್ಲ, ನಿಂತ್ಕೊಳ್ಳಿ.
ಇವನು ಗಜ ಗಾಂಭೀರ್ಯದಿಂದ ಮೈಸೂರಲ್ಲಿ ನಮ್ ಸಯಾಜಿರಾವ್ ರಸ್ತೆಯಲ್ಲಿ ಬರ್ತಾನಲ್ಲ ಆ ಮೆರವಣಿಗೆಯಲ್ಲಿ, ಆಗ್ಲೂ ತೋರಿಸ್ತೀನಿ ಭೀಮನ್ನ. ನೋಡ್ರಿ ನೋಡ್ರಿ ನನ್ ಧೈರ್ಯ ನೋಡ್ರಿ, ಈಗ ನೀವು ಹೆಂಗ್ ನಿಂತಿದ್ದೀನಿ. ಒಳ್ಳೆ ಹುಡುಗ, ಒಳ್ಳೆ ಹುಡುಗ ಭೀಮ, ಒಳ್ಳೆ ಹುಡುಗ.